ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇವ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಗ ಆಗೈತಿ, ನನ್ನ ಮರೆತು ನೀ ಹಂಗ ಇರತಿ.
ಏ ಏ ಹುಡುಗಿಯಲ್ಲಿ
ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ.
ಏ ಏ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತೆ.
ಕಾಡಬಾರದು ಕಾಡನ ಬೀರಣ್ಣ.
ಏನಾಯ್ತು?
ಬೇಡಬಾರದು ಬೇಡನ ಗುರು ಶಿಷ್ಯನ. ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸಿದ ಹುಲಿಗಿಣ್ಣ. ಮೈಕ್ವರ ಮಾಳಣ್ಣ ಗುರುವಿಗೆ ಉಣಸಿದ ಹುಲಿಗಿಣ್ಣ. ಕಡಬಾರದು ಕಾಡನ
ಬೆನಬಾರದು
ಬೇಡಬಾರದು ಬೇಡನ ಶಿಷ್ಯನ. ಶಿವಸಿದ್ಧ ಮಾಳಣ್ಣ ಗುರವಿಗೆ
ಜನ ಹುಲಿಗಿಲ್ಲ. ಏ ಶಿವಸಿದ್ಧ ಮಾಳಣ್ಣ ಹುಲಿಗೆ ಹುಲಿ ಹಾಲ ಉಣಗಿಲ್ಲ.
ಕಾಡಬಾರದು ಕಾಡನ ಶಿಷ್ಯನ. ಬೇಡಬಾರದು ಬೇಡನ ಗುರು ಬೀರಣ್ಣ. ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಣಸಿದ್ದ ಹುಲಿಗಿಣ್ಣ. ಮೈಕಾರ ಮಾಳಣ್ಣ ಗುರವಿಗೆ ಉಣಸಿದ್ದ ಹುಲಿಗಿಣ್ಣ. ಕಾಡಬಾರದು ಕಾಡನ ಬೀರಣ್ಣ ಬೇಡಬಾರದು ಬೇಡನ ಶಿಷ್ಯನ.
ಬೇಡ ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಣಸನ ಹುಲಿಗೆಳ್ಳ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸನ ಹುಲಿಗೆಳ್ಳ.
ಹೋಮದ ಕಂಬಳಿ ಹೊತ್ತಾನ, ಶೀತಳ ಬಿಂದಿಗಿತ್ತ ತುಂಬ್ಯಾನ, ನಗರ ಬೆತ್ತ ಹಿಡದು ಮಾಳಣ್ಣ ಬಂದಾನು ಶಿರಡೋಣ.
ಗಿಡಗಿಡ ತತ್ತ ಗಿಡಗಿಡ ತನ್ನ ತಕ್ಕ ತಿನ್ನ ತಕ್ಕ ತಿನ್ನ ಹೊಡೆ.
ಹೋಮದ ಕಂಬಳಿ ಹೊತ್ತಾನ, ಶೀತಳ ಬಿಂದಿಗಿತ್ತ ತುಂಬ್ಯಾನ, ನಗರ ಬ್ಯಾತ್ತ ಹಿಡದು ಮಾಳಣ್ಣ ಬಂದಾನು ಶಿರಡೋಣ. ತಂಗಾಳ ಪತ್ತರಿ ಎಳುವ್ಯಾನ, ಅಂಗಾಳ ಪಾವನ ಮಾಡ್ಯಾನ. ಏ ಶಿವಸಿದ್ಧ ಮಾಳಣ್ಣ ಗುರವಿಗೆ ಒಣಸೇದ ಹುಲಗಿಣ್ಣ.
ಉಣಸ್ಯಾನ ಹುಲಿಗೆ. ಏ ಶಿವಸಿದ್ಧ
ಶಿವಸಿದ್ಧ ಮಾಳಣ್ಣ ಗುರವಿಗೆ ಒಣಸೇದ ಹುಲಗಿಣ್ಣ.
ಗುರುವಿಗೆ ಉಣಸ್ಯಾನ ಹುಲಿಗೆ.
ಕಡಬಾರದು
ಕಾಳಲ ಬೀರಣ್ಣ ಬೇಡಬಾರದು ಬೇಡಲ ಕಾಲ.
ಮಾಳಣ್ಣ ಗುರುವಿಗೆ ಉಣಸ್ಯಾನ ಹುಲಿಗಿಳ್ಳ.
ಮಾಳಣ್ಣ ಗುರವಿಗೆ
ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಣಸ್ಯಾನ ಹುಲಿಗಿಳ್ಳ.
ತುಪ್ಪದ ಮಜಲ ದಾಡ್ಯಾನ, ಗುರುವಿನ ಮಂಡಿತ ತೊಳದಾನ, ಏಳಡಿ ದುಪರ್ತಿ ಹಿಡದು ಮಾಳಣ್ಣ ಐದುಡಿ ಅಗ್ಗಣಿ ಹಾಕ್ಯಾನ. ತುಪ್ಪಲ ತುಪ್ಪದ ಮಜ್ಜಲ ಮಾಡ್ಯಾನ, ಗುರುವಿನ ಮಂಡಿತ ತೊಳದಾನ, ಏಳಡಿ ದುಪರ್ತಿ ಹಿಡದು ಮಾಳಣ್ಣ ಐದಿಡಿ ಅಗ್ಗಣಿ ಹಾಕ್ಯಾನ. ಮೂರಿಡಿ ಗೊಕ್ಕಳ ಒಗದಾನ.
ಭಕ್ತಿಲ ಗುರುವಿಗೆ ಬೆಳಗ್ಯಾನ. ಏ ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಣಸೇದ ಹುಲೆಗಿಣ್ಣ.
ಶಿವಸಿದ್ಧ ಮಾಳಣ್ಣ
ಮೈಕ್ವಾರ ಮಾಳಣ್ಣ ಗುರವಿಗೆ ಉಣಸೇದ ಹೊಲೆಗಿಣ್ಣ.
ಕಾಡಬಾರದು ಕಾಡನ, ಬೇಡಬಾರದು ಬೇಡನ. ಏ ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಳಸಾನ ಹುಲಿಗಿಲ್ಲ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಳಸಾನ ಹುಲಿಗಿಲ್ಲ.
ಧರ್ಮ ಎಂಬುದು ಕುರಿಗಳ ಮಾಡಿ, ಭಕ್ತಿ ಎಂಬುದು ಬಡಗಿಯ ಹಿಡದು, ಮಮಕರೆಂಬುದು ಮರಿಗಳ ಎಂದು ದಿನ ಹಾಲ ಕೊಡುಶಾನ. ಧರ್ಮ ಎಂಬುದು ಕುರಿಗಳ ಮಾಡಿ, ಭಕ್ತಿ ಎಂಬುದು ಬಡಗಿಯ ಹಿಡದು, ಮಮಕರೆಂಬುದು ಮರಿಗಳ ಎಂದು ದಿನ ಹಾಲ ಕುಡುಶಾನ. ಕೊಟ್ಟಿಗುಣ ಎಂಬುದು ಮೆಟ್ಟಿ ತುಳಿದಾನ. ಭಕ್ತಿ ಎಂಬುವ ಬಂಡರ ಗುರವಿಗೆ ಆಶಾನ.
ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಳಸಾನ ಹುಲಿಗಿಲ್ಲ.
ಶಿವಸಿದ್ಧ ಮಾಳಣ್ಣ ಗುರುವಿಗೆ
ಏ ಶಿವ
ಮೈಕ್ವಾರ ಮಾಳಣ್ಣ ಗುರವಿಗೆ ಉಣಸೇತ ಹೊಲೆಗೆಣ್ಣ. ಕಡ
ಕಾಡಬಾರದು ಕಾಡನ,
ಬೀರಣ್ಣ ಕಡಬಾರದು ಕಾಡನ ಶಿಷ್ಯನ.
ಮಾಸ ಏ ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಳಸಾನ ಹುಲಿಗಿಲ್ಲ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಳಸಾನ ಹುಲಿಗಿಲ್ಲ.
ಮಾಣಿಕ ದರಳ ಮಾಳಣ್ಣ ಆಳಾಗಿ ದುಡದಾನ, ಸೃಷ್ಟಿಯಾಳುವಂತ ಶಿವನಿಗೆ ತರಣಿಗೆ ಇಳಶಾನ. ಮಾಣಿಕ ದರಳ ಮಾಳಣ್ಣ ಗುರುವಿನ ಆಳಾಗಿ ದುಡದಾನ, ಸೃಷ್ಟಿಯಾಳುವಂತ ಶಿವನಿಗೆ ತರಣಿಗೆ ಇಳಶಾನ. ಶಿವ ಇಳದ ಜಾಗವೇ ಏ ಏ ಶಿವ ಇಳದ ಜಾಗವೇ ಶಿರಡೋಣ, ಮಾದೇವ ಮುಂಡಸ ಸುತ್ಯಾನ. ಶಿವಸಿದ್ಧ ಮಾಳಣ್ಣ ಗೊರವಿಗೆ ಉಣಸೇದ ಹೊಲೆಗೆಣ್ಣ. ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಣಸೇದ ಹೊಲೆಗೆಣ್ಣ. ಕಡು
ಕಾಡಬಾರದು ಕಾಡನ ಶಿಕ್ಷಣ,
ಬೀರಣ್ಣ ಬೇಡಬಾರದ ಬೇಡನ ಶಿಷ್ಯನ.
ಶಿಕ್ಷಣ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿಯಾಲ ಉಣಸಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಹಾಲ ಉಣಸಾನ.
ಎಷ್ಟಂತೇಳಲಿ ನಾ ನಿನ್ನ ವರ್ಣ, ಇದ್ದಂಗ ನೀನು ಸೂರ್ಯನ ಕಿರಣ. ಕಂಬಳಿ ಬೀಸಿ ಮಳಿಯನ್ನ ತರದು ಮರುತ್ಯದೊಳಗ ಉಳಸಿದಿ ಕೋನ. ಎಷ್ಟಂತೇಳಲಿ ನಾ ನಿನ್ನ ವರ್ಣ, ಇದ್ದಂಗ ನೀನು ಸೂರ್ಯನ ಕಿರಣ.
ಕಿರಣ
ಕಂಬಳಿ ಬೀಸಿ ಮಳಿಯನ್ನ ಕರೆದು ಮರುತ್ಯದೊಳಗ ಉಳಸಿದ ಕೋನ.
ಉಳಸಿದ ಕೂನ.
ದಿವಾಳಿಗೆ ಅಮಾವಾಸ್ಯೆ ಶುಭ ದಿನ, ಮಾದೇವ ಮುಂಡಸ ತರತಾನ. ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಳಸಿದ್ದ ಹುಲಿಗೆಣ್ಣ.
ಉಳಸಾನ ಹುಲಿಗೆ ಏ
ಶಿವಸಿದ್ಧ ಮಾಳಣ್ಣ ಗುರವಿಗೆ ಉಣಸಿದ್ದ ಹುಲಿಗೆಣ್ಣ.
ಕಾಡಬಾರದು ಕಾಡನ ಶಿಕ್ಷಣ, ಬೇಡಬಾರದು ಬೇಡನ ಬೀರಣ್ಣ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಳಸಾನ ಹುಲಿಗಿಣ್ಣ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಉಳಸಾನ ಹುಲಿಗಿಣ್ಣ.
ಭಕ್ತಗ ಭಾಗ್ಯ ಬಂಜಿಗೆ ತೊಟ್ಟಿಲ ಕೊಟ್ಟಿದೋ ನೀ ಮಾಳಣ್ಣ. ವರ್ವಿನ ಕಂದ ಹೊನ್ನೊಟ್ಟಿಗೂರಗ ಹುಟ್ಟಿ ಬಂದ ಬುಳ್ಳಣ್ಣ.
ಭಕ್ತಗ ಭಾಗ್ಯ ಬಂಜಿಗೆ ತೊಟ್ಟಿಲ ಕೊಟ್ಟಿದೋ ನೀ ಮಾಳಣ್ಣ. ಹೊನ್ನುಟ್ಟಿ ಊರ ಕಣ್ಣ ಗೌಡಗ ಕೊಟ್ಟಿದಿ ನೀನು ಸಿರಿತಾನ, ಕೊಟ್ಟಿದಿ ನೀನು ಸಂತಾನ.
ಸಂತಾನ.
ಕುಮಸಿಗೆ ಸಿದರಮ ಸಾಹಿತ್ಯ ಬರದಾನ. ಕೂಡಿದ ಸಬದಾಗ ಹಾಡಿ ಹರ್ಷಾನ.
ಶಿವ
ಮೈಕೊರ ಮಾಳಣ್ಣ ಗುರುವಿನ ಹಾಳಾಗೆ ದೊಡದಾನ.
ಗುರವಿಗೆ ಹುಲಿ ಏ ಶಿವಸಿದ್ಧ ಮಾಳಣ್ಣ
ಶಿವಶೇತ ಮಾಳಣ್ಣ ಗುರುವಿಗೆ ಉಣಸಿದ್ದ ಹೊಲೆಗೆಣ್ಣ.
ಕಾಡಬಾರದು ಕಾಡನ
ವೀರಣ್ಣ ಬೇಡಬಾರದ ಬೇಡನ ಶಿಷ್ಯನ.
ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಹಾಲ ಉಣಸಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಹಾಲ ಉಣಸಾನ.
ಹೊಲೆಗೆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ.
ಶುರುವಾದ ಪ್ರೀತಿ ಮನೆ ಮಾಡೈತಿ, ಎರಡು ಜೀವ ಒಂದೇ ಭಾವ ಪ್ರೇಮವಾಗಿ ಬೆರತೈತಿ.
ಎರಡು ದೇಯ ಒಂದೇ ಜೀವ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ.
ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇವ ಒಂದೇ ಭಾವ ಪ್ರೇಮವಾಗಿ ಬೆರತೈತಿ.
ಎರಡು ದೇಯ ಒಂದೇ ಜೀವ ನಿನ್ನ ಮಾರಿ ನೋಡಗ ಆಗೈತೆ, ನನ್ನ ಮರತು ನೀ ಹಂಗ
ಇರತಿ. ಏ ಏ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತಿ.
ಏ ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ.
ಏ ಏ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತಿ. ಕಾಡಬಾರದು ಕಾಡನ
ಕಾಡನ ಬೀರಣ್ಣ ಬೇಡಬಾರದು ಬೇಡನ ಶಿಷ್ಯನ.
ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಹಾಲ ಉಣಸಾನ.
ಲಣ್ಣ ಗುರವಿಗೆ ಹೊಲಸನ ಹೊಲೆಗೆ
ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಹಾಲ ಉಣಸಾನ.
ಕಾಡಬಾರದು. ಓ ಕಾಡಬಾರದು ಗುರು ಬೀರಣ್ಣ.
ಪರಿ ಪರಿ ಕಾಡಿದ ತನ್ನ ಶಿಷ್ಯನ ಶಿಷ್ಯನ. ಗುರುವಿಗಾಗಿ ಹೋಗಲೆಂದನೋ ಪ್ರಾಣ. ಬಾರಮತಿ ಗೌಡರ ಮಗ ಮಣಿಕದರಳ ಮಾಳಣ್ಣ ಮಾಳಣ್ಣ.
ಅಡ
ಗುರುಹಾನ ಬೀರಣ್ಣ ಗುರುವಿನ ತಕಾನ ಮಾಳಣ್ಣ.
ಏ
ಗುರುಹಾನ ಬೀರಣ್ಣ ಅವನ ಶಿಷ್ಯ ಮಾಳಣ್ಣ.
ಕಡಬ
ಕಾಡಬಾರದು ಕಾಡನ ಬೀರಣ್ಣ, ಬೇಡಬಾರದು ಬೇಡನ
ಶಿಷ್ಯನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಅನ್ನ ಉಣಸ್ಯಾನ. ಏ ಶಿವಸಿದ್ಧ ಮಾಳಣ್ಣ ಗುರುವಿಗೆ ಹುಲಿ ಹಾಲ ಉಣಸ್ಯಾನ.